ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತೆ ಬಂದಿದ್ದೀನಿ. ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತೆ ಯಾಕಪ್ಪ ಅಂದರೆ ಇಲ್ಲೆಲ್ಲ ರೋಡ್ ರೆಡಿ ಮಾಡ್ತಾ ಇದ್ದಾರೆ. ಮಾತ್ರ ಇದೆ ನೋಡಿ, ಇದು ಮೇಯ್ನು. ಅಲ್ಲಿ ಬುಕ್ಕು ಸಿಗೋ ಹತ್ರ ಹೋಗ್ತೀನಿ. ತುಂಬ ರೋಡು ಡಿಸ್ಟರ್ಬೆನ್ಸ್ ಐತೆ. ಈಗ ಒಳಗಡೆ ಎಂಟ್ರಿ ಕೊಡೋಣ, ಬುಕ್ ತಗೊಂಬರೋಣ ಹೋಗಿ. ಯಾವುದೋ ಒಂದು ಬೊಂಬೆ ಇಟ್ಟಾರೆ, ಯಾರ್ದಂತ ಗೊತ್ತಿಲ್ಲ ನನಗೆ. ಬುಕ್ಕು ತಗೊಂಡಾಯಿತು. ಕನ್ನಡ ಸಾಹಿತ್ಯ ಪರಿಷತ್ ನೋಡಿ, ಮೊನ್ನೆ ತಗೊಳಕ್ಕಾಗಲಿಲ್ಲ, ಇವತ್ತು ಬಂದು ತಗೊಂಡೆ. ಭರತನಾಟ್ಯ ಇಲ್ಲಿ ಸಿಗುತ್ತೆ ಬುಕ್ಕು. ಅಲ್ಲಿ ಬಿಲ್ಲು ಕೊಟ್ಟಿದ್ದಾರೆ. ಈಗ ಹೋಗೋಣ. ಇದೆ ಬುಕ್ ತಗೊಳ್ಳೋ ಅಂಗಡಿ, ಕನ್ನಡ ಸಾಹಿತ್ಯ ಪರಿಷತ್. ಇವರೇ ಬಿಲ್ ಹಾಕ್ಕೊಟ್ಟಿದ್ದು. ಎಲ್ಲ ತುಂಬ ಡಿಸ್ಟರ್ಬೆನ್ಸ್ ಐತೆ, ಆದರೂ ವಿಡಿಯೋ ಮಾಡ್ತಾ ಇದ್ದೀನಿ.